ಕಾಲೇಜ್ ಬಿಟ್ಟಿದ ತಕ್ಷಣ ಕುರಿಗಳು ಕುರಿಗಳು ಹೋದಂಗೆ ಹೋಗ್ತಾ ಇರ್ತಾರೆ ನೋಡಿ ನಮ್ಮ ಕಾಲೇಜಲ್ಲಿ. ಕಾಲೇಜ್ ಬಿಟ್ಟಿದ ತಕ್ಷಣ ಎಲ್ಲ ಓ ಅಂತ ಒಂದು ನೂರಲ್ಲಿ ಹೋಗ್ತಾ ಇರ್ತಾರೆ, ನೂರು ಸ್ಪೀಡಲ್ಲಿ. ಸೊ ಬರಬೇಕಾದ್ರೆ ಫುಲ್ಲು ಚಚ್ಕೊಂಡು ಬಂದಿದ್ದೀನಿ ಗಾಡಿನ. ಈಗ ಆರಾಮಾಗಿ ಹೋಗೋಣ.
Little longer than a few minutes later. Meanwhile.
So ಬರಬೇಕಾದ್ರೆ ಗಾಡಿಗೆ ಪೆಟ್ರೋಲ್ ಏನು ಹಾಕ್ಸಿಲ್ಲ, ಇವಾಗ ಇವಾಗೂ ಏನು ಹಾಕ್ಸೋದು ಬೇಡ ಅಂದ್ಕೊಂಡಿದ್ದೀನಿ. ನಿನ್ನೆ ನಿನ್ನೆ ನೈಟೇ ಹಾಕ್ಸಿದ್ದೆ, ಸ್ವಲ್ಪ ಓಡಾಡಿದ್ದೀನಿ ಹಂಗ್ಗೂ. ಇವಾಗ ಏನು ಹಾಕ್ಸೋದು ಬೇಡ. ಸೊ ನೋಡೋಣ, ಇವಾಗಿರೋ ಪೆಟ್ರೋಲಲ್ಲೇ ಮನೆಗೆ ಹೋದ್ರೆ ಸಾಕು, ಆಮೇಲೆ ಬೇಕಾದರೆ ನೋಡ್ಕೊಳ್ಳೋಣ. ಮುಂಚೆ ರಾಜನಕುಂಟೆ ಏನಂದ್ರೆ ಏನೂ ಇರಲಿಲ್ಲ. ಇಲ್ಲಿ ಒಂದು ಎರಡು ಕಾಲೇಜ್ ಬಂತು, ಇಲ್ಲೊಂದು ಎಸ್ ವಿ ಸಿ ಇ ಬಂದಿದೆ, ಅದೇ ರೀತಿ ಪ್ರೆಸಿಡೆನ್ಸಿ ಕಾಲೇಜ್ ಬಂದಿರೋದ್ರಿಂದ ಎಲ್ಲಿ ಇಲ್ದಿರೋ ಜನ ಎಲ್ಲನೂ ಬಂದ್ಬಿಟ್ಟವ್ರು ಗುರು. ನೀವೇ ನೋಡ್ತಾ ಇರ್ಬೋದು ರೋಡ್ ಎಷ್ಟು ಬ್ಯುಸಿ ಆಗಿದೆ ಅಂತ. ತುಂಬ ಅಂದರೆ ತುಂಬ ಬ್ಯುಸಿ ಆಗಿಬಿಟ್ಟಿದೆ ರೋಡು. ಮುಂಚೆ ಅಲ್ಲೊಂದು ಅಲ್ಲೊಂದು ಜನ ಓಡಾಡ್ತಾ ಇದ್ರು ಅಷ್ಟೇ ಇಲ್ಲಿ. ಇವಾಗೆಲ್ಲ ಫುಲ್ಲು ಜನ ಅಂದರೆ ಜನ. ಬರ್ತಾ ಬರ್ತಾ ಇನ್ನೇನು ದೊಡ್ಡಬಳ್ಳಾಪುರ ಕೂಡ ಆಲ್ಮೋಸ್ಟ್ ಬೆಂಗಳೂರಿಗೆ ಬಂದ್ಬಿಡುತ್ತೇನೋ, ಆ ಮಟ್ಟಿಗೆ ಡೆವಲಪ್ ಆಗ್ತಾ ಇದೆ ಇವಾಗ. ಮೋಸ್ಟ್ಲಿ ಫ್ಯೂಚರಲ್ಲಿ ರೋಡ್ ಸ್ವಲ್ಪ ಅಗಲ ಮಾಡ್ಬೋದು. ಇದು ಬರ್ತಾ ಬರ್ತಾ ಫುಲ್ಲು ಬ್ಯುಸಿ ಆಗೋಗ್ತಾ ಇದೆ, ಯಲಹಂಕ ಥರ ಆಗೋಗ್ಬಿಡುತ್ತೆ ಮೋಸ್ಟ್ಲಿ. ಆವಾಗ ಈ ರೋಡ್ ಕೂಡ ಆಗಲ್ಲ, ಅಗಲ ಮಾಡ್ಬೋದು. ಸಾಕಷ್ಟು ಜನ ಯಾಕೆ ನಡುವೆ ವೀಡಿಯೋಗಳು ಬರ್ತಾ ಇಲ್ಲ, ವೀಡಿಯೋಗಳು ಬರ್ತಾ ಇಲ್ಲ ಅಂತ ಕೇಳ್ತಾ ಇದ್ದಾರೆ. ಯಾಕೆ ಅಂದರೆ ಸ್ವಲ್ಪ ಮನೆ ಕಡೆ ಬ್ಯುಸಿ ಇರೋದ್ರಿಂದ ಟೈಮೇ ಸಿಗ್ತಾ ಇಲ್ಲ ನನಗೆ. ಸೊ ಆದಷ್ಟು ಬೇಗ ನಿಮಗೆ ಒಂದು ವೀಡಿಯೋಗಳು ಒಂದೊಂದೇ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
ಸೊ ಇದು ಆ್ಯಕ್ಚುಲಿ ಟೂ ಟೆನ್ದು ಸ್ಟೆಬಿಲಿಟಿ. ಏನಂದರೆ ಒಂದು ಕಾನ್ಷಿಯಸ್ ಇರಬೇಕು ನಮಗೆ, ಅವಾಗ ಮಾತ್ರ ಕೈ ಬಿಟ್ಟು ಓಡಿಸೋಕೆ ಆಗುತ್ತೆ. ಇಲ್ಲಾಂದರೆ ಸ್ಕಿಡ್ ಆಗಿ ಬಿದ್ದೋಗೋ ಚಾನ್ಸ್ಗಳು ಬೇಜಾನಿದ್ದಾವೆ. ನೋಡ್ತಾ ಇಲ್ಲ ಅವನು, ಹೆಂಗೆ ನೋಡ್ತಾ ಇಲ್ಲ ನೋಡು. ಏ ಇಲ್ಲಿ ಕ್ಲೋಸ್ ಆಗಿತ್ತಲ್ಲ ಗುರು, ಯಾವಾಗ ಓಪನ್ ಮಾಡಿದ್ರು? ಟ್ರಾಫಿಕ್ ಎಲ್ಲ ಕಮ್ಮಿ ಆಗಿತ್ತು ಆಲ್ಮೋಸ್ಟ್ ಅಲ್ಲಿ ಕ್ಲೋಸ್ ಮಾಡಿದ್ದಕ್ಕೆ. ಈಗ ಅದು ಮತ್ತೆ ಓಪನ್ ಮಾಡೋರೆ, ಇನ್ನು ಕೇಳಬೇಕಾ? ಯಥಾ ರಾಜ ತಥಾ ಪ್ರಜೆ ಆದಂಗೆ ಆಗುತ್ತೆ ಈಗ. ಇವ್ರೇನು ಆಗ್ಲಿಂದ ಸಿಗ್ತಾವ್ರು ನಮಗೆ. ಏನೋ ಫಂಕ್ಷನ್ ನಡೀತಾ ಇದೆಯಲ್ಲ, ಕರ್ನಾಟಕ ಜನಪದ ಮಹಾಶಕ್ತಿ ವೇದಿಕೆ. ಓ Uncle ಹೋಗಿ Uncle, Uncle ಯಾಕೆ ಪಾಪ? ಹ್ಞೂ ಹೋಗ್ಲಿ ಬಿಡಿ, ಒಂದು ಎರಡು ನಿಮಿಷ ನಿಧಾನಕ್ಕೆ ಹೋಗ್ತೀವಿ ಅಮ್ಮಮ್ಮ ಅಂದ್ರೆ. ಹಾಯ್ ಅಣ್ಣ ನಮಸ್ಕಾರ. ಕ್ಯಾಮ್ರಾ ಹಾಯ್ ಹೇಳಿ, ಕ್ಯಾಮ್ರಾಗೆ ಹಾಯ್ ಹೇಳಿ ಅಣ್ಣ. Karthik Raj Kannada ಅಂತ ಯೂಟ್ಯೂಬ್ ಚಾನಲ್ ಇದೆ, ಯೂಟ್ಯೂಬಲ್ಲಿ ಬರ್ತೀರಿ ನೋಡಿ. ಓಕೆ ಬಾಯ್ ಅಣ್ಣ, ಸಿಗೋಣ. ಪಾಪ ಅಣ್ಣ ಮುಖ ಸಮೇತ ತೋರಿಸ್ತಾವ್ರು ಪಾಪ, ಕ್ಯಾಮ್ರಾನ ಅಂತ ಕೇಳ್ತಾ ಇದ್ದಾರೆ.
ಮೋಸ್ಟ್ಲಿ ಅವ್ರವ್ರಿಗೂ ಈ ವಿಡಿಯೋ ತಲುಪುತ್ತಾ ಇಲ್ಲೋ ಗೊತ್ತಿಲ್ಲ. ಸಪೋಸ್ ಅವ್ರು ನೋಡಿದ್ರೆ ಮಾತ್ರ ಫುಲ್ ಖುಷಿ ಆಗ್ತಾರೆ. ಓ ಶೆಟ್, ಇಲ್ಲಿಂದನ ಜಾಮ್ ಆಗ್ಬಿಟ್ಟಿದೆ ಅಲ್ಲ ಗುರು. ನೆಕ್ಸ್ಟು ಒಂದು ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ, ಸ್ವಿಗ್ಗಿ ಅಥವಾ ಝೊಮ್ಯಾಟೊ ಮಾಡಿಬಿಟ್ಟು ನಿಮ್ಗೆ ವೀಡಿಯೋ ತೋರಿಸೋಣ ಅಂತ. ಯಾಕಂದರೆ ಡೆಲಿವರಿ ಬಾಯ್ಸ್ದು ಕಷ್ಟ ಯಾವ ಥರ ಇರುತ್ತೆ ಏನು ಅಂತ ನಿಮಗೆ ಗೊತ್ತಾಗಲಿ ಅಂತೇಳಿ ನೆಕ್ಸ್ಟ್ ಒಂದು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ದಯವಿಟ್ಟು ಎಲ್ಲರೂ ನೋಡಿ. ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ಮಾಡಿಬಿಟ್ಟು ನಿಮಗೆ ಅಪ್ಲೋಡ್ ಮಾಡ್ತೀನಿ, ಬೆಂಗಳೂರಲ್ಲಿ ಡೆಲಿವರಿ ಬಾಯ್ಸ್ಗೆ ಸೇಫಾ ಅಲ್ವಾ ಅಂತ. ಓ ಸಿಗ್ನಲ್ ಇದೆ ಅಣ್ಣ, ನೋಡೇ ಇಲ್ಲ. ಯೂಟ್ಯೂಬ್ ಯಾ ಏನು ಮಾತಾಡಬೇಕೋ ಗೊತ್ತಾಗ್ತಿಲ್ಲ. ಆಫ್ ರೋಡ್ ಮಾಡ್ತೀರಾ ಅಂದರು, ಹ್ಞೂ ಅಂದೆ, ಇನ್ನೇನಿಲ್ಲ. ಈಗ ಫಸ್ಟು ಆಫ್ ರೋಡ್ ನನ್ನ ಗಾಡಿಗೆ ಮರ್ಯಾದೆ ಬೇಕು, ಆಫ್ ರೋಡ್ ಗಾಡಿ ಅಂತ ಹೇಳಿ ಅಂತಂದರೆ ಫಸ್ಟು ನಾನು ಕ್ರ್ಯಾಶ್ ಗಾರ್ಡುನು ಏನೇನು ಆಕ್ಸೆಸರೀಸ್ ಇದ್ದಾವೆ ಎಲ್ಲ ಹಾಕ್ಸ್ಬೇಕು, ಆವಾಗಲೇ ಆಫ್ ರೋಡ್ ಗಾಡಿ ಅಂತ ಅನ್ಸ್ಕೊಳ್ಳೋದು. ಅದುವರೆಗೂ ಯಾವುದೇ ಕಾರಣಕ್ಕೂ ಆಫ್ ರೋಡ್ ಗಾಡಿ ಅಂತ ಅನ್ಸ್ಕೊಳ್ಳಲ್ಲ. ಸೊ ಫಸ್ಟು ಕ್ರ್ಯಾಶ್ ಗಾರ್ಡ್ ಹಾಕ್ಸ್ಲೇಬೇಕು. When it comes to the Byatarayanapura metro under ಕನ್ಸ್ಟ್ರಕ್ಷನಲ್ಲಿದೆ. So ಇದು ಕೂಡ ಇನ್ನೇನು ನನಗೆ ಗೊತ್ತಿದ್ದ ಮಟ್ಟಿಗೆ ಇನ್ನೇನು ಒಂದು ಸಿಕ್ಸ್ ಮಂತ್ಸ್ ಇಲ್ಲ ಒನ್ ಇಯರ್ ಒಳಗಡೆನೆ ಮುಗಿಯುತ್ತೆ ಅಂದ್ಕೊಂಡಿದ್ದೀನಿ. ವರ್ಕ್ ಎಲ್ಲನೂ ಬೇಗ ಬೇಗ ಸ್ಟಾರ್ಟ್ ಆಗ್ತಾ ಇದೆ, ಸಾರಿ ಬೇಗ ಬೇಗ ನಡೀತಾ ಇದೆ ವರ್ಕ್ ಎಲ್ಲ ಕೂಡ. ಸೊ ಆದಷ್ಟು ಬೇಗ ಆದರೆ ಏರ್ಪೋರ್ಟ್ಗೆ ಹೋಗೋವ್ರಿಗೆ ಸ್ವಲ್ಪ ಅನುಕೂಲ ಆಗುತ್ತೆ. ಹಂಗೇನೆ ನಮ್ಮ ಚಿಕ್ಕಬಳ್ಳಾಪುರಕ್ಕೂ ಸಹ ಮೆಟ್ರೋ ಹೋಗಲಿ ಮುಂದಿನ ದಿನಗಳಲ್ಲೆಲ್ಲನೂ. ಯಾಕಂದರೆ ನಾನು ಯಾವಾಗಾದ್ರೂ ಊರಿಗೆ ಹೋಗೋದಕ್ಕೆ ಮೆಟ್ರೋದಲ್ಲಿ ಹೋಗೋದಕ್ಕೆ ಆರಾಮಾಗಿ ಹೋಗ್ಬೋದು ಝೀ ಅಂತ.
ಬರೀ ಇಂಥದೆಯಾ?
ಅಷ್ಟೇ.